ರಾಜ್ಯದಲ್ಲಿ 2ನೇ ಹಂತದ ಲೋಕಸಭಾ ಚುನಾವಣೆ ನಿನ್ನೆ ಶಾಂತಿಯುತವಾಗಿ ಮುಕ್ತಾಯಗೊಂಡಿದ್ದು, ಎಲ್ಲ 14 ಕ್ಷೇತ್ರಗಳಲ್ಲಿ ಮತಯಂತ್ರಗಳನ್ನು ಭಾರೀ ಬಿಗಿ ಭದ್ರತೆಯೊಂದಿಗೆ ಸ್ಟ್ರಾಂಗ್ ರೂಂಗಳಿಗೆ ತಲುಪಿಸಲಾಗಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ 76 ಕೇಂದ್ರಗಳಿಂದ ಮತಯಂತ್ರಗಳನ್ನು ಭದ್ರತಾ ಕೊಠಡಿಗೆ ತಲುಪಿಸಲಾಯಿತು. ಭದ್ರತಾ ಕೊಠಡಿಯ ಸುತ್ತ ಭಾರೀ ಬಿಗಿ ಭದ್ರತಾ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಮತದಾನ ಪೂರ್ಣಗೊಂಡಿದ್ದು, ಜಿಲ್ಲೆಯ ಖಾಸಗಿ ಕಾಲೇಜಿನ ಸ್ಟ್ರಾಂಗ್ ರೂಂಗಳನ್ನು ಜಿಲ್ಲಾಧಿಕಾರಿ ಪವನ್ ಕುಮಾರ್ ಮಿಶ್ರಾ, ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಸೇರಿದಂತೆ ಅಧಿಕಾರಿಗಳು ನಿನ್ನೆ ತಪಾಸಣೆ ನಡೆಸಿದರು. ನಂತರ ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಮತಯಂತ್ರಗಳನ್ನು ಭದ್ರತೆಯೊಂದಿಗೆ ಇರಿಸಲಾಗಿದೆ. ದೂರದರ್ಶನದೊಂದಿಗೆ ರಂಜಿತ್ ಕುಮಾರ್ ಬಂಡಾರು, ಜಿಲ್ಲೆಯ ಚುನಾವಣೆಯ ಮತಯಂತ್ರಗಳನ್ನು ಸುರಕ್ಷಿತವಾಗಿ ಸ್ಟ್ರಾಂಗ್ ರೂಂಗೆ ತಲುಪಿಸಿದ್ದು, ಕೊಠಡಿಯ ಭದ್ರತೆಗೆ ಅಗತ್ಯ ಸಿಬ್ಬಂದಿ ವರ್ಗ ನಿಯೋಜಿಸಲಾಗಿದೆ ಎಂದರು.
ಡೆಪ್ಲಾಯ್ಮೆಂಟ್ ಪ್ಲಾನ್ ಪ್ರಕಾರ ಒಬ್ಬ DYSP, ಒಬ್ಬ ಇನ್ಸ್ಪೆಕ್ಟರ್ ಮತ್ತು 4 ಜನ ಸಬ್ ಇನ್ಸ್ಪೆಕ್ಟರ್ಸ್, 10 ಜನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು 46 ಜನ HCPC round the clock deployment ಇಲ್ಲಿ ಹಾಕಿದ್ವಿ. ಇದರ ಜೊತೆಗೆ ಒಂದು KSRP platoon, 2 DR platoon ಕೂಡ ಇಲ್ಲಿ ನಾವು ಹಾಕೊಂಡಿದ್ವಿ. ಮತ್ತು ಇನ್ನರ್ ಕಾರ್ಡನ್ಗೋಸ್ಕರ ಒಂದು ಸೆಕ್ಷನ್ ಆಫ್ CAPF ಕೂಡ ಡೆಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ವಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ 1945 ಮತಗಟ್ಟೆಯ ಮತಯಂತ್ರಗಳನ್ನು ಭದ್ರತೆಯೊಂದಿಗೆ ಸುರಕ್ಷಿತವಾಗಿ ಸ್ಟ್ರಾಂಗ್ ರೂಂಗೆ ತಲುಪಿಸಲಾಗಿದೆ. ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಡಾ ವೆಂಕಟೇಶ್, ಜಿಲ್ಲೆಯಲ್ಲಿ ಕಳೆದ ಬಾರಿಗಿಂತ ಶೇಕಡ 5ರಷ್ಟು ಮತದಾನ ಪ್ರಮಾಣ ಹೆಚ್ಚಿದ್ದು, ಜಿಲ್ಲೆಯಲ್ಲಿ ಶೇಕಡ 76.23ರಷ್ಟು ಮತದಾನವಾಗಿದೆ. ಜಿಲ್ಲೆಯಲ್ಲಿ ಆಯೋಜಿಸಿದ್ದ ವಿವಿಧ ಸ್ವೀಪ್ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತಯಂತ್ರಗಳನ್ನು ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿನ ಭದ್ರತಾ ಕೊಠಡಿಯಲ್ಲಿ ಇರಿಸಲಾಗಿದೆ ಎಂದು ತಿಳಿಸಿದರು.
ಈಗಾಗಲೇ ತಲುಪಿದ್ದಾವೆ. ಬಹುಶಃ 10 ಗಂಟೆ ಒಳಗಡೆ ಎಲ್ಲ ಮಿಷಿನ್ಸ್ಗಳು ಕೂಡ ಬರುತ್ತೆ. ಇವೆಲ್ಲವನ್ನು ಕೂಡ ಎಲ್ಲ 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯ ಮಿಷಿನ್ಸ್ಗಳನ್ನು ಕೂಡ ನಾವು ಯೂನಿವರ್ಸಿಟಿಯಲ್ಲಿರುವಂತಹ ಸ್ಟ್ರಾಂಗ್ ರೂಮ್ಗೆ ನಾವು ಡೆಪಾಸಿಟ್ ಮಾಡ್ತೇವೆ. ಸೊ ತದನಂತರ ಅವುಗಳನ್ನು ಜೂನ್ 4ನೇ ತಾರೀಕು ಕೌಂಟಿಂಗ್ ಮಾಡ್ತಾ ಇದ್ದೇವೆ. ಆ ದಿವಸ ಪೊಲಿಟಿಕಲ್ ಪಾರ್ಟಿ ಪ್ರೆಸೆನ್ಸಲ್ಲಿ ತೆಗೆದು ನಿಯಮಾನುಸಾರ ಅವುಗಳನ್ನು ಕೌಂಟಿಂಗ್ ಮಾಡಲಾಗುತ್ತೆ.
ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಶಾಂತಿಯುತವಾಗಿ ನೆರವೇರಿದ್ದು, ಮತಯಂತ್ರಗಳನ್ನು ಜಿಲ್ಲೆಯ ಆರ್ಪಿಡಿ ಮಹಾವಿದ್ಯಾಲಯ ಹಾಗೂ ಚಿಕ್ಕೋಡಿ ನಗರದ ಖಾಸಗಿ ಕಾಲೇಜಿನ ಸ್ಟ್ರಾಂಗ್ ರೂಂಗಳಿಗೆ ತಲುಪಿಸಲಾಗಿದೆ.
ಬೆಳಗಾವಿ ಉತ್ತರ.
ದೂರದರ್ಶನದೊಂದಿಗೆ ಬೆಳಗಾವಿ ಮಹಾನಗರ ಪಾಲಿಕೆ ಆಯುಕ್ತ ಪಿಎನ್ ಲೋಕೇಶ್, ಜಿಲ್ಲೆಯಲ್ಲಿ ಮತದಾನ ಪ್ರಕ್ರಿಯೆ ಪೂರ್ಣವಾಗಿದ್ದು, ಈ ಬಾರಿ ಮತದಾರರು ಉತ್ಸಾಹದಿಂದ ಭಾಗವಹಿಸಿದ್ದರು. ಕಳೆದ ಚುನಾವಣೆಗಿಂತ ಶೇಕಡ 4ರಷ್ಟು ಮತದಾನದ ಪ್ರಮಾಣ ಹೆಚ್ಚಳವಾಗಿದೆ ಎಂದರು.
ಚುರುಕು ಮತದಾನ ಪ್ರಕ್ರಿಯೆಯಿಂದ ಪ್ರಾರಂಭಗೊಂಡು 7 ಗಂಟೆಗೆ ವಾಸ್ತವ ಮತದಾನ ಆರಂಭಗೊಂಡು ಸರಿಯಾಗಿ ಸಂಜೆ 6 ಗಂಟೆಗೆ ಮುಕ್ತಾಯಗೊಂಡಿರುತ್ತೆ. ಎಲ್ಲ ಮತಗಟ್ಟೆಗಳಲ್ಲಿಯೂ ಸಹ ಜನ ಉತ್ಸಾಹದಿಂದ ಕಳೆದ ಒಂದು ಲೋಕಸಭಾ ಚುನಾವಣೆಯ ಸಂದರ್ಭಗಳನ್ನು ಗಮನಿಸಿಕೊಂಡ್ರೆ ಈ ಬಾರಿ ಅತಿ ಹೆಚ್ಚು ಉತ್ಸಾಹದಿಂದ ಜನ ಮತದಾರರು ಮತ ಚಲಾಯಿಸಿರುವುದನ್ನು ಗಮನಿಸಬಹುದಾಗಿದೆ.
ಕೊಪ್ಪಳ ಜಿಲ್ಲೆಯ ಮತದಾನ ಸುಗಮವಾಗಿ ಪೂರ್ಣಗೊಂಡಿದ್ದು, ಮತಯಂತ್ರಗಳನ್ನು ಜಿಲ್ಲೆಯ ಗವಿಸಿದ್ದೇಶ್ವರ ಕಾಲೇಜಿನ ಸ್ಟ್ರಾಂಗ್ ರೂಂಗೆ ತಲುಪಿಸಲಾಗಿದೆ.
ಹಾಗೂ ಚುನಾವಣೆ ವಿಭಾಗದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸ್ವಾಗತಿಸ್ತಾ ಇದ್ದೇವೆ.
ಇಂದು 2024
ದೂರದರ್ಶನದೊಂದಿಗೆ ಚುನಾವಣೆ ಅಧಿಕಾರಿ ಅನ್ನಪೂರ್ಣ, ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ಅಂತಿಮಗೊಂಡಿತು. ಮತಯಂತ್ರಗಳನ್ನು ಸ್ಟ್ರಾಂಗ್ ರೂಂನಲ್ಲಿ ಭದ್ರಪಡಿಸಲಾಗಿದೆ ಎಂದರು.
ಶಾಲೆಗೆ ಆಗಮಿಸ್ತಾ ಇದ್ದಾರೆ. ಮೊದಲು ಬಂದಂತಹ ಮತಗಟ್ಟೆ ಸಿಬ್ಬಂದಿಗಳಿಗೆ ನಾವು ಸನ್ಮಾನವನ್ನು ಕೂಡ ಮಾಡೋದ್ರ ಮೂಲಕ ಅವ್ರನ್ನ ಸ್ವಾಗತ ಮಾಡಿದೀವಿ. ಎಲ್ಲಾ ಕಡೆ ಮತದಾನದ ಪ್ರಕ್ರಿಯೆ ಪರಿಪೂರ್ಣಗೊಂಡಿದ್ದು ಶಾಂತಿಯುತವಾಗಿ ಮತದಾನ ನಡೆದಿರುತ್ತೆ.
ಮತದಾನ ಮುಗಿದ ನಂತರ
ಮತಗಟ್ಟೆ ಅಧಿಕಾರಿ ಶ್ರೀದೇವಿ ಮೊದಲ ಬಾರಿಗೆ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ತನ್ನ ತಂಡದವರು ಉತ್ತಮ ಸಹಕಾರ ನೀಡಿದರು ಎಂದು ತಿಳಿಸಿದರು.
ಬಂದಿರೋದ್ರಿಂದ ತಾಲೂಕು ಮಂಡಳಿಯಿಂದ ಮತ್ತೆ ಜಿಲ್ಲಾಡಳಿತದಿಂದ ನಮ್ಮನ್ನ welcome ಮಾಡಿದ್ರು ಮೇಡಮ್ ಮತ್ತೆ ಜಿಲ್ಲಾಡಳಿತದ ತಂಡದವರು. ಹಾಗೆ ಕೂಡ ನಮ್ಮ ಒಂದು ಸ್ಟೇಷನ್ ಇಂದ 141 ಸ್ಟೇಷನ್ ಇಂದ 49% ವೋಟಿಂಗ್ ಆಗಿದೆ.
ಬೇಗನೆ 100
ಮತ್ತೋರ್ವ ಮತಗಟ್ಟೆ ಅಧಿಕಾರಿ ಮಹಾಂತೇಶ್, ಚುನಾವಣೆ ಕಾರ್ಯ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಆಗಮಿಸಿದ ಅಧಿಕಾರಿಗಳಿಗೆ ಸನ್ಮಾನ ಮಾಡಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ಸ್ವಾಗತವನ್ನ ಕೋರಲಾಯಿತು.
ಇದರಿಂದ ನಮಗೆ ಅತ್ಯಂತ ಸಂತೋಷವಾಯಿತು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗುತ್ತಾ. ಇದು ವಿಶೇಷವಾಗಿ ತಾಲೂಕು ಆಡಳಿತ ಇವತ್ತು ಈ ಸಾರಿ ವಿಶೇಷವಾಗಿರ್ತಕ್ಕಂಥ ಎಲ್ಲ ಕಾಗದ ಪತ್ರಗಳನ್ನ ಲಕೋಟೆಗಳಲ್ಲಿ ಕೊಡುವುದರ ಮೂಲಕ ಈ ಹೊಸದಾಗಿ ಬಂದಿರತಕ್ಕಂಥ PRO ಮತ್ತು APROಗಳಿಗೆ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ತಾಲೂಕು ಆಡಳಿತಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.